ಕರ್ನಾಟಕ ಸರ್ಕಾರವು ತನ್ನ ನೌಕರರಿಗೆ ಮಂಜೂರು ಮಾಡಿರುವ ಸ್ಥಗಿತ ವೇತನ ಬಡ್ತಿಗಳ ಅನ್ವಯತೆಯನ್ನು 2024ರ ನವೀನ ವೇತನ ಶ್ರೇಣಿಯಲ್ಲಿ ನೌಕರರು ಯಾವ ರೀತಿಯಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬಿತ್ಯಾದಿಯ ಬಗ್ಗೆ ಕಾಲ್ಪನಿಕ ಉದಾಹರಣೆಗಳೊಂದಿಗೆ ವಿವರಣೆಯನ್ನು ನಮ್ಮ ಚಾನಲ್ಲಿನ ಕೆಲ ಬುದ್ಧಿವಂತ ಚಂದಾದಾರರು ಮಾಡಿರುವ ಕಾಮೆಂಟ್ಸ್ಗಳನ್ನು ಆಧರಿಸಿ ಈ ಧ್ವನಿಸುರಳಿಯಲ್ಲಿ ಎಲ್ಲಾ ನಮ್ಮ Service Matters ಬಳಗಕ್ಕೆ ಆಲಿಸಲು ಸಾಧ್ಯವಾಗುವಂತೆ ಸರಳವಾಗಿ ರಚಿಸಿದೆ. ಚರ್ಚೆಯೊಂದಿಗೆ ವಿವರಣೆ. ಸರ್ಕಾರಿ ನೌಕರನ ವೇತನವು ಆತನು ಧಾರಣ ಮಾಡಿದ ಹುದ್ದೆಯ ಕಾಲಿಕ ವೇತನ ಶ್ರೇಣಿಯ ಗರಿಷ್ಠ ಹಂತ ತಲುಪಿದ ನೌಕರನಿಗೆ ಒಂದು ವರ್ಷದ ತೃಪ್ತಿಕರ ಸೇವೆಯನ್ನು ಪೂರ್ಣಗೊಳಿಸಿದ ಮರು ದಿನಾಂಕದಿಂದ ಗರಿಷ್ಠ ಹಂತ ತಲುಪುವ ಸಂದರ್ಭದಲ್ಲಿ ಪಾವತಿಸಿದ ವೇತನ ಬಡ್ತಿಯ ದರದಲ್ಲಿ ಸ್ಥಗಿತ ವೇತನ ಬಡ್ತಿಯನ್ನು ಮಂಜೂರು ಮಾಡಬಹುದು. ನೌಕರನ ಸೇವಾವಧಿಯಲ್ಲಿ ಗರಿಷ್ಠ 8 ಸ್ಥಗಿತ ವೇತನ ಬಡ್ತಿಗಳು ನಿಯಮಗಳ ಅನುಸಾರ ಲಭಿಸುತ್ತದೆ. ಉದಾಹರಣೆಯಂತೆ 2018ನೇ ಪರಿಷ್ಕೃತ ವೇತನ ಶ್ರೇಣಿಗಳ ಅನುಸಾರ 2022ನೇ ಜುಲೈ 1ನೇ ತಾರೀಖಿನಂದು 27,650ರಿಂದ 52,650ರ ವೇತನ ಶ್ರೇಣಿಯಲ್ಲಿ ರೂಪಾಯಿ 52,650 ಹೊಂದಿರುವ ಒಬ್ಬ ಪ್ರಥಮ ದರ್ಜೆ ಸಹಾಯಕನ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೌಕರನೊಬ್ಬನಿಗೆ 2023ರ ಜುಲೈ 1ರಂದು ಮೊದಲ ಸ್ಥಗಿತ ವೇತನ ಬಡ್ತಿ ಮಂಜೂರಾತಿ ನೀಡಿ ವೇತನವನ್ನು ರೂಪಾಯಿ 52,650 ಜೊತೆಗೆ 1,250 ವೈಯಕ್ತಿಕ ವೇತನ ಮತ್ತು 2024ರ ಜುಲೈ 1ರಂದು ದ್ವಿತೀಯ ಸ್ಥಗಿತ ವೇತನ ಬಡ್ತಿ ಮಂಜೂರಾತಿ ನೀಡಿ ವೇತನವನ್ನು ರೂಪಾಯಿ 52,650 ಜೊತೆಗೆ 1,250 ವೈಯಕ್ತಿಕ ವೇತನ ನಿಗದಿಗೊಳಿಸಲಾಗಿದೆ. ಈ ಸ್ಥಗಿತ ವೇತನ ಬಡ್ತಿಯ ವೇತನದ ಹೆಚ್ಚಳವನ್ನು ಪ್ರತ್ಯೇಕವಾಗಿ ವೈಯಕ್ತಿಕ ವೇತನ ಎಂದು ಸೂಚಿಸಲಾಗುತ್ತದೆ. ಆದರೆ ಈ ವೈಯಕ್ತಿಕ ವೇತನವನ್ನು ಎಲ್ಲಾ ಉದ್ದೇಶಗಳಿಗಾಗಿ ಮೂಲ ವೇತನ ಎಂದೇ ಪರಿಗಣಿಸಲಾಗುತ್ತದೆ. ಸ್ಥಗಿತ ವೇತನ ಬಡ್ತಿಯನ್ನು ಗ್ರೂಪ್ ಎ ಮತ್ತು ಬಿ ಅಧಿಕಾರಿಗಳಿಗೆ ನೇಮಕಾತಿ ಅಧಿಕಾರಿ ಮಂಜೂರಾತಿ ಪ್ರಾಧಿಕಾರಿಯಾಗಿರುತ್ತಾರೆ. ಅದೇ ರೀತಿ ಗ್ರೂಪ್ ಸಿ ಮತ್ತು ಡಿ ವರ್ಗದ ನೌಕರರಿಗೆ ಜಿಲ್ಲಾ ಮಟ್ಟದ ಎ ವರ್ಗದ ಅಧಿಕಾರಿಯು ಸ್ಥಗಿತ ವೇತನ ಬಡ್ತಿಯನ್ನು ಮಂಜೂರು ಮಾಡಬಹುದಾಗಿದೆ. ಈಗ ಪ್ರಸ್ತಾಪಿಸಿರುವ ನೌಕರರು ಸ್ಥಗಿತ ವೇತನ ಬಡ್ತಿ ಪಡೆದ ನಂತರದ ಸೇವಾವಧಿಯಲ್ಲಿ ಇವರು 2024ರ ಜುಲೈ 25ರಂದು ಅಧೀಕ್ಷಕರ ಹುದ್ದೆಯ ವೇತನ ಶ್ರೇಣಿ 37,900ರಿಂದ 70,850ರಲ್ಲಿ ಪದೋನ್ನತಿ ಹೊಂದಿರುತ್ತಾರೆ ಮತ್ತು ಪದೋನ್ನತಿ ದಿನಾಂಕಕ್ಕೆ ನಿಯಮ 42B(1) ಅಥವಾ 42B(2) ಅನುಸರಿಸಿ ಪದೋನ್ನತಿ ಹುದ್ದೆಯ ಕಾಲಿಕ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಗೊಳಿಸುವ ಸಂದರ್ಭದಲ್ಲಿ ಪದೋನ್ನತಿ ಪೂರ್ವ ಹುದ್ದೆಯಲ್ಲಿ ಪಡೆಯುತ್ತಿದ್ದ ಸ್ಥಗಿತ ವೇತನ ಬಡ್ತಿಯನ್ನು ಮೂಲವೇತನವೆಂದೇ ಪರಿಗಣಿಸಿ ಪದೋನ್ನತಿ ಹುದ್ದೆಯಲ್ಲಿ ವೇತನ ನಿಗದಿಗೊಳಿಸಲಾಗಿದೆ. ಈಗ 2024ರಲ್ಲಿ ಹೇಗೆ ಪುನರ್ ನಿಗದಿ ಮಾಡಬೇಕು ಎಂದರೆ, ಮೊದಲಿಗೆ ಜುಲೈ 2022ರಂದು ಇದ್ದ ಇವರ ಮೂಲ ವೇತನ ರೂಪಾಯಿ 52,650ಕ್ಕೆ ತುಟ್ಟಿ ಭತ್ಯೆ ಜುಲೈ 2022ರಂದು ಇದ್ದಂತೆ 31%ಕ್ಕೆ ರೂಪಾಯಿ 16,322 ಮತ್ತು ಫಿಟ್ಮೆಂಟ್ 27%ವರೆಗೆ ರೂಪಾಯಿ 14,479, ಹೀಗೆ ಒಟ್ಟು ರೂಪಾಯಿ 83,451 ಆಗಲಿದೆ. 2018ರ ಪರಿಷ್ಕೃತ ವೇತನ ಶ್ರೇಣಿ 27,650ರಿಂದ 52,650ಕ್ಕೆ, 2024ರ ಪರಿಷ್ಕೃತ ವೇತನ ಶ್ರೇಣಿ 44,425ರಿಂದ 83,700. ಸಂವಾದಿ ವೇತನ ಶ್ರೇಣಿಯಲ್ಲಿ ಇವರ ಮೂಲ ವೇತನ 2024ರಲ್ಲಿ ರೂಪಾಯಿ 83,451ಕ್ಕೆ ರೂಪಾಯಿ 83,700ರ ಹಂತದಲ್ಲಿ ನಿಗದಿಗೊಳ್ಳುತ್ತದೆ. ನಂತರ ಇವರಿಗೆ ಜುಲೈ 2023ರಂದು ಮೊದಲ ಸ್ಥಗಿತ ವೇತನ ರೂಪಾಯಿ 83,700ರ ಜೊತೆಗೆ 1,900 ನಿಗದಿಯಾಗಲಿದೆ. ಆನಂತರ ಇವರಿಗೆ ಜುಲೈ 2024ರಂದು ದ್ವಿತೀಯ ಸ್ಥಗಿತ ವೇತನ ರೂಪಾಯಿ 83,700ರ ಜೊತೆಗೆ ಪುನಃ 1,900 ನಿಗದಿಯಾಗಲಿದೆ. ಇದಾದ ನಂತರ ಇವರಿಗೆ ಅಧೀಕ್ಷಕರ ಹುದ್ದೆಗೆ ಸ್ಥಾನಪನ್ನ ಬಡ್ತಿಯನ್ನು ಪರಿಷ್ಕೃತ ವೇತನ ಶ್ರೇಣಿ 61,300ರಿಂದ 1,12,900ರಲ್ಲಿ ಇವರ ಹಿಂದಿನ ಎರಡು ಸ್ಥಗಿತ ವೇತನ ಬಡ್ತಿ ಸೇರಿ ರೂಪಾಯಿ 87,500ಕ್ಕೆ ಸದರಿ ವೇತನ ಶ್ರೇಣಿಯಲ್ಲಿ ಸಂವಾದಿಯಾಗಿ ರೂಪಾಯಿ 87,900ಕ್ಕೆ ನಿಗದಿಯಾಗುತ್ತದೆ. ಅಂದರೆ ಬೆಂಗಳೂರಿನ ರಾಜಧಾನಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಅಧೀಕ್ಷಕ ರೂಪಾಯಿ 87,900 ಮೂಲವೇತನದೊಂದಿಗೆ 8.5%ರಷ್ಟು ತುಟ್ಟಿ ಭತ್ಯೆ ರೂಪಾಯಿ 7,472, ಮನೆ ಬಾಡಿಗೆ ಭತ್ಯೆ 20%ರಷ್ಟು ರೂಪಾಯಿ 17,580, ನಗರ ಪರಿಹಾರ ಭತ್ಯೆ ರೂಪಾಯಿ 750 ಮತ್ತು ವೈದ್ಯಕೀಯ ಭತ್ಯೆ ರೂಪಾಯಿ 500 ಒಟ್ಟು ಸೇರಿಸಿ ಆಗಸ್ಟ್ 2024ರಂದು 1,14,202ರಷ್ಟು ಸಂಬಳವನ್ನು ಪಡೆಯುತ್ತಾರೆ. ಕೇವಲ ಸೇವಾ ವಿಷಯಗಳನ್ನು ಕೇವಲ ಉದಾಹರಣೆಯೊಂದಿಗೆ ನಮ್ಮ ಚಂದಾದಾರರ ಮನಸ್ಸಿಗೆ ನಾಟುವಂತೆ ವಿಚಾರಗಳನ್ನು ನೀಡುವ ಏಕೈಕ ನಿಮ್ಮ Service Matters ಚಾನಲ್ ಇದಾಗಿದೆ. ಕೂಡಲೇ ಹೊಸಬರಿಗೆ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಧ್ವನಿಸುರಳಿಯನ್ನು ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.